ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ ಕರ್ನಾಟಕ ರಾಜ್ಯಾದ್ಯಂತ ಎಸ್ ಕೆ ಡಿಆರ್ ಡಿ ಪಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ನಕಲಿ ಸಂಸ್ಥೆ ಮುಖಾಂತರವಾಗಿ ದಂಡ ನಡೀತಾ ಇದೆ ಇರೋ ಇದರ ವಿರುದ್ಧವಾಗಿ ಮಹೇಶ್ ಅಣ್ಣ ಹಾಗೂ ತಂಡ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಲೇ ಬರ್ತಾ ಇದ್ದೀವಿ ಇದರ ಮಧ್ಯದಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು ಅವರು ಹುಚ್ಚು ಅವ್ರ ಕೆಲಸ ಇಲ್ಲ ಅದಕ್ಕೋಸ್ಕರನೇ ಆ ಯಾವುದೇ ಒಂದು ದಾಖಲೆ ಕೊಡದೆ ಬಡ್ಡಿಗೆ ದುಡ್ಡು ಕೊಡ್ತಾ ಇದ್ದಾರ ಅಂತ ಆದ್ರೆ ಹಿಂದೆ ಅದ ಅವ ಮುಂದಿನ ಮುಖವಾಡ ಮಾತ್ರ ನೀವು ನೋಡಿರೋದು ಹಿಂದಿನ ಮುಖವಾಡ ಯಾರು ನೋಡಿರ್ಲಿಲ್ಲ ಆದ್ರೆ ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಒಂದು ಎರಡು ದಿನ ಹಿಂದೆ ತುಮಕೂರು ಕಡೆ ಒಂದು ಆತ್ಮಹತ್ಯೆ ಮಾಡಿದ್ರು ಸಾಲ ಬಾಧೆಯಿಂದಾಗಿ ಇವತ್ತು ನಿನ್ನೆ ಅಂದ್ರೆ ಹದಿನೆಂಟು ಆ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮಂಡ್ಯದಲ್ಲಿ ಮಂಡ್ಯದಲ್ಲಿ ಒಂದು ಆತ್ಮಹತ್ಯೆಯನ್ನು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇದಕ್ಕೆಲ್ಲ ಕಾರಣ ಎಸ್ ಕೆ ಡಿ ಆರ್ ಡಿ ಪಿ ಆದ್ರೆ ಅಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಯಾರು ಹಣ ಕಲಶಲ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಎಸ್ ಕೆ ಡಿ ಆರ್ ಕೆ ಎಲ್ಲ ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ ಅವರ ಮೇಲೆ ಎಲ್ಲ ಪ್ರಕರಣ ದಾಖಲು ಮಾಡ್ಬೇಕಾಗಿರೋದು ಎಸ್ ಕೆ ಡಿ ಆರ್ ಡಿ ಪಿ ಅಧ್ಯಕ್ಷರು ಯಾರಿದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷ ಯಾರಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗಡೆ ರಾಜ್ಯಸಭಾ ಸದಸ್ಯರು ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೇವೆ ಅದು ಅಲ್ಲದೆ ಹರಿಶ್ಚಂದ್ರ ಅವರೇ ತಾವು ಹೇಳ್ತಾ ಇದ್ದೀರಾ ತಾವು ಮಾಡ್ತಾ ಇದ್ದೀರ ನಮ್ಮ ಹೋರಾಟಗಾರನ ಮೇಲೆ ಕಡಿಮೆ ಅಂದ್ರೆ ಅರವತ್ತು ಕೋಡಿ ಮಾನಷ್ಟ ಹಾಕಿದೀರಲ್ಲ ಕೇಸು ಇನ್ನು ಹಾಕಯ್ಯ ಇನ್ನು ಹಾಕು ನೀನು ಎಷ್ಟು ಬೇಕಾದ್ರೆ ಹಾಕು ನೀನು ಅದಕ್ಕೆಲ್ಲ ನಾವು ತಲೆ ಅಲ್ಲ ನೀವು ಬೈ ಬೀಳೋರು ಅಲ್ಲ ನೀವು ನಿಮ್ಮ ಹೆಸರು ಬಾರ್ದು ನಿಮ್ಮ ಹೆಸರೆತ್ತಿ ಏನಾಗುತ್ತೆ ನೀವು ಮಾಡಿರೋ ತಪ್ಪನ್ನು ನೀವು ಮಾಡಿರೋ ಅನ್ಯಾಯವನ್ನು ದೇಶ ಲೂಟಿ ದೇಶ ನಾವು ದೇಶ ದ್ರೋಹಿ ಕಾಸವನ್ನು ನಾವ್ ಹೇಳ್ಬಾರ್ದಾ ಹೇಳ್ಬಾರ್ದ ಕಾನೂನು ಚೌಕಟ್ಟು ಹೋದ್ರೆ ಅಲ್ಲಲ್ಲಿ ಸ್ಟೇ ತರ್ತಾ ಇದ್ದೀರಾ ಇಲಾಖೆಗೆ ಹೋದ್ರೆ ಆ ಇಲಾಖೆ ಅಧಿಕಾರಿಗಳೆಲ್ಲ ತನ್ನ ಕ ಕಪುಗುಷಿಯಲ್ಲಿ ಇಟ್ಟು ಇಟ್ಕೊಂಡಿದ್ದೀರಾ ರಾಜಕೀಯ ತನ್ನ ಕಪು ಕಪಿ ಘುಷಿಯಲ್ಲಿ ಇಟ್ಕೊಂಡಿದ್ದೀರಾ ಅಲ್ವಾ ಇವಾಗ ಆದಷ್ಟು ಬೇಗ ವೀರೇಂದ್ರಗಳು ಇದಕ್ಕೆ ಉತ್ತರ ಕೊಡಬೇಕು ಇದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತ ಆರು ಆರರಿಂದ ಏಳು ಸಾವಿರ ಕೋಟಿ ಜನ ಸತ್ತಿದ್ದಾರೆ ಅದಕ್ಕೆಲ್ಲ ನೇರ ಹೊಣೆಗಾರರು ಡಾಕ್ಟರ್ ವೀರೇಂದ್ರ ಹೆಗಡೆ ಆಗಿರುತ್ತೆ ಅಣ್ಣಪ್ಪ ಸ್ವಾಮ್ಯ ಮಂಜುನಾಥ ಸ್ವಾಮ್ಯ ಸತ್ಯವಾಗ ಗೊತ್ತಾಗ್ತಾ ಇದೆ ಯಾವಾಗ್ಲೂ ಹೇಳ್ತಾ ಇದ್ರು ಮಹೇಶಣ್ಣ ಅದು ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇನು ನೋಡ್ಕೊಳ್ತಾನಂತ ಅದೇ ತರ ಇವ ಅವರ ಅವತಾರ ಪ್ರಾರಂಭ ಆಗಿದೆ ನಿಮ್ಮಿಂದ ಇನ್ನು ಇದು ಕಟ್ ಹಾಕ್ಲಿಕ್ಕೆ ಆಗಲ್ಲ ನೀ ಈಗಾಗಲೇ ಹೋಗಿದ್ರಂತೆ ಅಲ್ಲ ನಿನ್ನೆ ಮುನ್ನೆಯಿಂದ ಅಲ್ಲ ಅಲ್ಲಿ ಎಮ್ ಎಲ್ ಎರನ್ನು ಎಮ್ ಎಲ್ ಎ ಮಾತಾಡಿಸಿ ಅವ್ರನ್ನ ಡೀಲ್ ಮಾಡಿಸ ಮಾಧ್ಯಮರು ಮಾತಾಡಿಸೋಣ ಅಂತ ಮಾಧ್ಯಮರಲ್ಲ ನಿಮ್ಮ ಮಾತು ಕೇಳ್ಕೊಂಡಿರುವ ಅವ್ರಿಗೂ ಗೊತ್ತು ಸತ್ಯಾಸತಿ ಏನಂತ ಆ ಎಮ್ ಎಲ್ ಎ ಸತ್ಯಾಸತಿ ಘಟನೆ ಏನದು ಗೊತ್ತಾದಕ್ಕೆ ಅವ್ರಿಗೆ ಹೇಳಿರೋದು ಯಾರು ಹೇಳ್ಬಿಟ್ಟು ಹೇಳಿರೋದಲ್ಲ ಈ ಮೂಲಕ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಹೇಳ್ತೀವಿ ಎಚ್ಚದ್ಕೊಳ್ಳಿ ಬಡ್ಡಿ ದಂಧೆ ನಿಲ್ಲಿಸಿ ಪಾಸ್ಗುಸ ನಾವು ಹೇಳ್ತಾ ಇದೀವಲ್ಲ ನಿಮ್ಮ ಸಂಘಕ್ಕೆ ಕೊಟ್ಟಿರೋದ ಪಾಸ್ ಕೇಳಿ ಯಾವ ಬ್ಯಾಂಕಿಂದ ನಿಮಗೆ ಹಣ ಬರ್ತಾ ಇರೋದು ಅದ ಸ್ಟೇಟ್ಮೆಂಟ್ ಕೇಳಿ ಆ ನಂತರ ಕಟ್ಟಿ ಅಲ್ಲವರು ಯಾವುದೇ ಕಟ್ಟಬೇಡಿ ಅದು ಅಲ್ಲದೆ ನಾ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಅಲ್ಲ ಕೇಂದ್ರ ಸರ್ಕಾರದಿಂದ ಹಿಡಿದು ಆರ್ ಬಿ ಆಗಲಿ ಆಗ್ಲಿ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡಿದ್ದೀನಿ ಈ ವಿಷಯನ ಪ್ರಸ್ತಾಪನೆ ಮಾಡಿದ್ದೀನಿ ನಕ್ಕಲಿ ಈ ತರ ಜನ ಸಾಯಿಸ್ತಾ ಇದ್ದಾರೆ ಈ ತರ ಸತ್ತಿದ್ದಾರೆ ತನಿಖೆ ಮಾಡಿ ಅಂತ ಮಂಡ್ಯ ಡಿ ಸಿಗು ಹಾಕ್ತಿದೀವಿ ಮಂಡ್ಯ ಎಸ್ ಪಿಗೂ ಹಾಕಿದೀವಿ ಆದಷ್ಟು ಎಚ್ಚೆತ್ತಿಕೊಳ್ಳಿ ಪ್ರತಿಯೊಬ್ಬರು ತನಿಖೆ ಮಾಡಿ ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತನ್ನಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ ನೋಡಿ ಹರಿಶ್ಚಂದ್ರ ಅವರೇ ನಿಮ್ಮ ನಿಮಗೋಸ್ಕರ ಮಾಡ್ತಾ ಇರೋದು ಇದು ನೀವು ಮಾಡ್ತಾರ ಅನ್ಯಾಯವನ್ನು ಒಂದೊಂದು ರಿಪೋರ್ಟ್ ತೆಗಿತಾ ಇರೋದು ಒಂದೊಂದು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇನ್ನೂ ಇದೆ ನೀವು ಫೈಲ್ ತೋರಿಸ್ತೀನಿ ಎಷ್ಟು ಮಾಡ್ತಾ ಇದ್ದೀವಿ ಅಂತ ನೀವೇನ್ಸ ನಮ್ಮನ್ನ ಕಟ್ಟಾಕ್ಬೋದಂತಲ್ಲ ನೀವೇನ ಕೋಟಿ ಹೋಗಿ ಒಂದು ಸ್ಟೇಟ್ ಒಂದು ನಮಗೆ ಕಟ್ಟಿ ಹಾಕ್ಬೋದು ಆಗಲ್ಲ ಸ್ವಾಮಿ ನಿಮಗೆ ಪೆನ್ ಪೇಪರ್ ಅಂತ ಮಾತ್ರ ನಿಮಗೆ ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ ಇವತ್ತಲ್ಲ ನಾಳೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಿಮಗೆ ಶಿಷ್ಯ ಕೊಟ್ಟೇ ಕೊಡ್ತಾರೆ ಅಂತ ಈ ಮೂಲಕ ನಿಮಗೆ ಹೇಳ್ತಾರೆ ಇವಾಗೆಲ್ಲ ಎಲ್ಲರೂ ಸಲ ನೋಡ್ತಾ ಇರ್ಬೋದು ಬಡ್ಡಿ ದಂಧೆ ವಿಷಯದಲ್ಲಿ ಏನಾಗ್ತಾ ಇದೆ ಯಾವ ರೀತಿಯಲ್ಲಿ ಅದರ ಆಂದೋಲನ ಅದರ ಕಿಚ್ಚು ಜಾಸ್ತಿ ಆಗ್ತದೆ ಅಂತ ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವಂತ ಗಿರೀಶಣ್ಣವರು ಅವರು ಇವರೆಲ್ಲ ಈ ಬಡ್ಡಿ ದಂಧೆ ವಿಷಯವನ್ನು ಪ್ರಸ್ತಾಪನೆ ಮಾಡುವಾಗ ಅವ್ರಿಗೆ ಹುಚ್ಚು ನಿಮಗೇನು ಗೊತ್ತು ನೀವು ಕೊಡಿ ಅವರೆಲ್ಲ ದೂರನ ಸಂಖ್ಯೆ ಜಾಲತಾಣ ಹಾಕಿ ಸಾಲ ಬೇಕಾದ್ರೆ ಇದನ್ನು ಸಂಪರ್ಕ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ರು ಅಂತವರಿಗೆ ಹೇಳ್ತಾ ಇದ್ದೀನಿ ಹೋಗ ನೀನ್ ಇವಾಗ ಮಂಡ್ಯಕ್ಕೆ ಹೋಗಿ ನೋಡು ಏನಾಗಿದೆ ಅಂತ ಅಲ್ಲ ಆಗಿರೋ ವಿಷಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಸ್ ಕೆ ಡಿಆರ್ ಅದರ ನಿರ್ದೇಶಕರು ಡಾಕ್ಟರ್ ವೀರೇಂದ್ರ ಹೆಗಡೆ ಧರ್ಮಸ್ಥಳ ಗ್ರಾಮದಲ್ಲಿರುವ ಡಾಕ್ಟರ್ ವೀರೇಂದ್ರ ಹೆಗಡೆ ರಾಜ್ಯಸಭಾ ಸದಸ್ಯರು ಅವರು ಏನ್ ಆರ್ ಬಿ ಐ ನಿಯಮ ಇದೆ ಎಲ್ಲಾ ನಿಯಮವನ್ನು ದೂರ ಸರಿದು ಉಲ್ಲಂಘನೆ ಮಾಡಿ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇದೀವಿ ಹೇಳಿ ದೊಡ್ಡ ಒಂದು ಆಂದೋಲನದಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಯಾವುದೇ ಧರ್ಮಸ್ಥಳ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇರೋದಲ್ಲ ಬಡ್ಡಿ ದಂಧೆ ಮಾಡ್ತಾ ಇರೋದು ಅವರು ತೋರಿಸ್ತಾ ಇರೋದು ಇಪ್ಪತ್ತೈದು ಸಾವಿರ ಕೋಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದಾರೆ ಅಲ್ಲ ಸ್ವಾಮಿ ಒಂದು ಲಕ್ಷ ಕೋಟಿ ಸಾಲ ಕೊಟ್ಟಿದ್ದಾರೆ ತನಿಖೆ ಮಾಡಿ ಈ ಒಂದು ತನಿಖೆಗೋಸ್ಕರ ನಾನು ಎಲ್ಲಾ ಡಿ ಸಿ ಒಂದು ಮನವಿ ಮಾಡಿದೀವಿ ಒಂದು ಅರ್ಜಿ ಹಾಕಿದೀವಿ ಪ್ರತಿ ಒಂದು ಗ್ರಾಮದಲ್ಲಿ ಎಷ್ಟು ಸಂಘ ಇದೆ ಎಂಕ್ವರಿ ಮಾಡಿ ತನಿಖೆ ಮಾಡಿ ಅಂತ ನಕಲಿ ಸಂಘ ಅಂತ ಇದ ದಾಖಲೆ ಪರಿಶೀಲನೆ ಮಾಡಿ ಅಂತ ಹೇಳ್ತೀವಿ ಆದ್ರೆ ಇವರು ಯಾರಿಗೂ ಈ ಒಂದು ದಾಖಲೆ ಪರಿಶೀಲನೆ ಮಾಡುವ ಒಂದು ಬುದ್ಧಿ ಇನ್ನೂ ಬಂದಿಲ್ಲ ಅಂತ ಕಾಣಿಸ್ತೆ ಎಸ್ ಪಿ ಅವ್ರಿಗೂ ಕಳಿಸಿದೀನಿ ಎಸ್ ಪಿ ಅವ್ರಿಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಎಸ್ ಪಿ ಕಳಿಸಿವಿ ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಬಡ್ಡಿ ಸಾಲ ಬಾಧೆಯಿಂದ இதனு கேதீங்க இவாக நீங்கர் மண்டிய மண்டிய மழவள்ளி எம் எம் எல் நரேந்திரஸ்வாமிய கொட்டி அப்பி தப்பி வந்தது அல்ல அவங்க துபா மாஹி ஓதே கொஞ்சம் அவருக்கு வேதிகளை நலவத்து பர்செண்ட் பட் கொடுத்த எல்லாரும் கேட்குது ஏக சுவாமி நல்லா பர்செண்ட் கொடுத்து அது ஹதிமூறு பர்செண்ட் அல்ல கேள்வி நீவே லக்கமாடி சுவாமி ஆர்ஐ நியம பிரி திங்களுக்கு ஒன்னு சரி ಸರಿ ಏನೋ ಒಂದು ಬಡ್ಡಿ ಕಲಕ್ಷ ಮಾಡ್ಲಿಕ್ಕೆ ಅಸಲು ಕಲಶ ಮಾಡ್ಲಿಕ್ಕೆ ಇರೋದು ವಾರಕ್ಕೆ ತಿಂಗಳ ನಾಲ್ಕು ಸಾರಿ ಕೆಲವು ತಿಂಗಳು ಐದು ತಿಂಗಳಿಗೆ ಐದು ವಾರ ಐದು ವಾರ ಶೇಖರಣೆ ಮಾಡ್ತಾ ಇದ್ದಾರೆ ಅವು ಎಷ್ಟು ಪರ್ಸೆಂಟ್ ಬಡ್ಡಿ ಬರ್ತಾ ಇದ್ದಾರೆ ನೀವ್ ಲೆಕ್ಕ ಹಾಕಿ ತಿಂಗಳು ವರ್ಷಕ್ಕೆ ಹನ್ನೆರಡು ತಿಂಗಳು ಕಲ ಶೇಖರಣೆ ಇದ್ದಾರೆ ನಲವತ್ತೆಂಟು ವಾರ ಇವರ ಕಲಶ ಮಾಡ್ತಾ ಇದ್ದಾರೆ ಇದು ಬಡ್ಡಿ ದಂಧೆ ಅಂತ ಹೇಳ್ಬೋದು ಯಾವ ರೀತಿಯಲ್ಲಿ ಉತ್ತರ ಕರ್ನಾಟಕ ಕಡೆ ಆದ್ರೆ ಬಡ್ಡಿಗೆ ಮಂಜುನಾಥ್ ಸಹ ಅನ್ನಪ್ಪ ಸಾಹಿ ಮಂಜುನಾಥ ಸಹ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅವ ಇದು ನಮ್ಮ ಹಿಂದೂ ಭಕ್ತರಿಗೆ ಯಾರಿಗೂ ಕಣ್ಣು ಕಾಣಿಸ್ತಾ ಅಲ್ವಾ ಅನ್ನಪ್ಪ ಮಂಜುನಾಥ್ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಂದಿ ಬಡ್ಡಿ ತಂದೇ ಮಾಡ್ತಾ ಇರೋದು ಅದ್ರ ಮುಖಾಂತರ ಎದುರಿಸ್ತಾ ಇದಾರೆ ಉತ್ತರ ಕರ್ನಾಟಕ ಆದ್ರೆ ಅದನ್ನೇ ಇಟ್ಬಿಟ್ಟು ಅದರಲ್ಲೇ ಸತ್ಯ ಮಾಡಿ ನೀವು ಮಂಜುನಾಥ ಸ್ವಾಮಿ ಅನ್ನಪ್ಪಸ್ವಾಮಿ ಒಳ್ಳೇದು ಮಾಡಲ್ಲ ಅಂತ ಹೇಳ್ತಾರೆ ಈ ರೀತಿಯಲ್ಲೂ ಮಾಡುವವರಿದ್ದಾರೆ ಒಂದು ಕಡೆಯಿಂದ ಆತ್ಮಹತ್ಯೆ ಒಂದು ಎರಡು ಅಲ್ಲ ಕರ್ನಾಟಕ ರಾಜ್ಯದ ಕಡಿಮೆ ಅಂದ್ರಿಂದ ಆರರಿಂದ ಏಳು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನೀವು ಕೇಳ್ಬೋದು ದಾಖಲೆ ಇಲ್ಲಿ ಅಂತ ದಾಖಲೆ ತೆಗಿಲಿಕ್ಕೆ ಎಲ್ಲ ಹಾಕಿದೀನಿ ಈ ಮಹೇಶ್ ನ ತಿಮ್ಮರೋಡಿ ಅವರ ಹೋರಾಟ ಸೌಜನ್ಯ ಪರ ಹೋರಾಟ ಒಂದು ವರ್ಷ ಹಿಂದೆ ಬಂದ ಅವತ್ತಿಂದ ಈ ಕಡೆ ಕೆಲವೊಂದು ಪೊಲೀಸರು ಏನೋ ಒಂದು ಒಂದಿಷ್ಟು ಪೊಲೀಸರು ಪ್ರಕರಣ ಧರ್ಮಸ್ಥಳ ಆ ಗ್ರಾಮಾಭಿವೃದ್ಧಿ ಯೋಜನೆಯ ಬಡ್ಡಿ ದಂಧೆಯ ವಿಷಯದಲ್ಲಿ ದಾಖಲು ಇದ್ದಾರೆ ಈ ಕೆಲವೊಂದು ಪೊಲೀಸರು ಏನು ಅವರ ಕಡೆ ಇರುವವರು ಗೊತ್ತಿಲ್ಲ ಕೆಲವರಿಗೆ ಆ ಒಂದು ಮೆಂಟಾಲಿಟಿ ಹಂಗೆ ಆಗಿ ಹೋಗಿದೆ ಅಯ್ಯೋ ಅದು ದೇವರು ದೇವರು ದೇವರ ಅಂತ ಇಲ್ಲಿ ಸತ್ತರು ಅದು ದೇವರಂತ ಹೇಳುವವರು ಇದ್ದಾರೆ ಅಂತವರು ಈ ಪ್ರಕರಣ ಸಾಲ ಬಾಧೆಯಿಂದ ಮಾತ್ರ ಮೆನ್ಷನ್ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಎಲ್ಲಾ ವರದಿಯನ್ನು ಕೇಳ್ತಾ ಈ ರೀತಿಯಲ್ಲಿ ನೀವು ಟಾಣೆ ಟಾಣೆಗೆ ಹೋಗಿ ಹುಡುಕಿ ಅವಶ್ಯತೆ ಆರರಿಂದ ಏಳು ಸಾವಿರ ಜನ ಡೆತ್ ಆಗಿರೋದು ಆಗಿದೆ ಸಿಂಗೇರಿಯಲ್ಲಿ ಒಂದು ನಾಲ್ಕು ತಿಂಗಳಿಂದ ಏನು ಆಗಿದೆ ಅದರ ಒಂದು ಪ್ರಕರಣವನ್ನು ಮುಚ್ಚಾಕಿದ್ದಾರೆ ಒಂದು ಪ್ರಕರಣ ಮಾತ್ರ ಜೀವಂತವಾಗಿದೆ ಅದು ಇದೇ ತರನೇ ಸಾಲ ಕಟ್ಟು ಇಲ್ಲ ಆತ್ಮಹತ್ಯೆ ಮಾಡು ಏನು ಆ ಮಳವಳ್ಳಿ ಇದು ಮಂಡ್ಯದಲ್ಲಿ ಆಗಿದೆ ನೀವು ಸಾಲ ಕಟ್ಟಿ ಇಲ್ಲ ಆತ್ಮಹತ್ಯೆ ಮಾಡಿ ನಾವು ಇನ್ಶೂರ್ ಪಾಸ್ ಮಾಡ್ತೀವಿ ಇದೇ ರೀತಿಯಲ್ಲಿ ಮಾ ಮಾಡಿಬಿಟ್ಟು ಎರಡು ಆತ್ಮ ಎರಡು ಇಬ್ಬರನ್ನು ಸಾಯಿಸಿರೋದು ಮಂಗ್ಳೂರಲ್ಲಿ ಇದೇ ತರ ಮಂಗ್ಳೂರಿಂದ ಎರಡು ಮೂರು ಆಗಿದೆ ಆದ್ರೆ ಎಲ್ಲಾ ಪ್ರಕರಣವನ್ನು ಮುಚ್ಚಾಕ್ತಾ ಇದಾರೆ ಇವರದಲ್ಲ ನಮ್ದು ಅಲ್ಲ ಈ ರೀತಿಯಲ್ಲಿ ಆಗ್ತಾ ಇದೆ ಇನ್ನಾದ್ರೂ ನಮ್ಮ ಕಾ ನಾಡಿನ ಜನತೆಗೆ ನಾನು ಹೇಳ್ತಾರು ಇನ್ನಾದ್ರೂ ನೀವು ಎಚ್ಚೆತ್ಕೊಳ್ಳಿ ನೀವು ನಿದ್ದೆ ಮಾಡಬೇಡಿ ನಮ್ಮ ನಾವು ಹುಚ್ಚರು ನಾವು ಸರಿ ಇಲ್ಲ ಆದ್ರೆ ನೀವು ಸರಿ ಇದ್ದೀರಲ್ಲ ನೀವ್ ಎಚ್ಚೆತ್ಕೊಳ್ಳಿ ಇವಾಗಲೇ ಮಾಧ್ಯಮ ಮಿತ್ರರು ಎಚ್ಚೆತ್ಕೊಂಡಿದ್ದಾರೆ ಅದರಲ್ಲೂ ನ್ಯೂಸ್ ಏಟಿ ಮಾಧ್ಯಮ ತುಂಬಾ ಚೆನ್ನಾಗಿ ಇದ್ದವತ್ತು ಸತ್ಯಾಸತ್ಯ ಘಟನೆ ಹೇಳ್ತಾ ಇದ್ದಾರೆ ಆದ್ರೆ ನಾನು ಇಲ್ಲಿವಾಗ ಕೇಳ್ತಾ ಇರೋದು ಮಂಡ್ಯದಲ್ಲಿ ಈ ಯಾರು ಆತ್ಮಹತ್ಯೆ ಮಾಡಿದಾರೋ ಅವರ ಕುಟುಂಬದಲ್ಲಿ ಕೇಳ್ತಾ ಇರೋದು ನೋಡಿ ಅಲ್ಲಿ ಬಂದಿರುವವರಲ್ಲಿ ಆತ್ಮಹತ್ಯೆ ಕಾರಣ ಆಗಿರೋದು ಆ ಏನು ಟ್ರಸ್ಟ್ ಎಸ್ ಕೆ ಡಿಆರ್ ಡಿ ಪಿ ಟ್ರಸ್ಟ್ ಇದೆಯಲ್ಲ ಟ್ರಸ್ಟಿನ ಡೈರೆಕ್ಟರ್ ನಿರ್ದೇಶ ವೀರೇಂದ್ರ ಹೆಗೆಡೆ ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡ್ಬೇಕು ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಬೇಕು ನೀವು ಕೇಳ್ಬಹುದು ನಿಮ್ಗೆ ಗೊತ್ತಿರ್ಬೋದು ರವಿಡಿಸಮ್ ಅಲ್ಲಿ ರವಿ ಪೂಜಾರಿ ಅಂತ ಅವ ಎಲ್ಲೋ ಕೂತು ಏನಾಮ ಹೇಳ್ತಾ ಇದ್ದ ಅಂತ ಅವ್ರು ಅರೆಸ್ಟ್ ಮಾಡಿಲ್ವಾ ಅವ್ರು ಜೈಲಿ ಕಳಿಸಿಲ್ವಾ ಮುತ್ತಬ್ರೈ ಮುತ್ತಯ್ಯ ಮಾಡಿದಾರ ಯಾರ್ಯಾರು ಯಾರು ಮಾಡಿತ್ತಕ್ಕೆ ಮುತ್ತಬ್ರೈ ಜೈಲಿಗೆ ಹಾಕಿಲ್ವಾ ಅದೇ ರೀತಿಯಲ್ಲಿ ಇವರು ಮಾಡಿಸ್ತಾ ಇರೋದು ಅದರಿಂದ ಇವರು ಜೈಲಿಗೆ ಹೋಗ್ಬೇಕು ಅದು ಅಲ್ಲದೆ ಬಯೋಮೆಟ್ರಿ ಸಾಲ ಇವರ ನಕ್ಕಲಿ ನಕ್ಕಲಿ ಸಾಲ ಕೊಡ್ತಾ ಇರೋದು ಯಾವುದೇ ದಾಖಲೆ ಇಲ್ಲ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಬಯೋಮೆಟ್ರಿ ಮಾಡಿಸ್ಬಿಟ್ಟು ಸಾಲ ಕೊಡ್ತಾ ಇದಾರೆ ಇದು ದೊಡ್ಡ ದಂಧೆ ಅಂತ ಹೇಳ್ಬೋದು ಆ ತರ ಮಾಡ್ಲಿಕ್ಕೆ ಇಲ್ಲ ನಮ್ಮ ನಾವು ತಿಳಿದ ಮಟ್ಟಿಗೆ ಇರೋದು ನಾವು ಇದು ಮಾಡ್ಲಿಕ್ಕೆ ಇಲ್ಲ ಬಯೋಮೆಟ್ರಿಕ್ ತೆಗೆಯೋದು ಆ ಇದು ಬೆರಳು ತೆಗಿತಾ ಇದ್ದಾರೆ ಆಧಾರ್ ಕಾರ್ಡ್ ಎಚ್ ಅಟ್ಯಾಚ್ ಮಾಡಿಬಿಟ್ಟು ಸಾಲ ಕೊಡ್ತಾ ಇದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಇದು ಲಕ್ಕಲಿ ದಂಧೆ ಆದ್ದರಿಂದ ಪ್ರತಿಯೊಬ್ಬರು ಎದ್ದೇಳಿ ಕರ್ನಾಟಕ ರಾಜ್ಯಾದ್ಯಂತ ಜನ ಸತ್ತಿದ್ದಾರೆ ಇನ್ನು ಅವರನ್ನು ಉಳಿಸುವ ಕೆಲಸವನ್ನು ಮಾಡಿ ಅದೇ ರೀತಿಯಲ್ಲಿ ಇವಾಗ ಮಂಡ್ಯದಲ್ಲಿ ದಲಿತ ಸಮುದಾಯವರು ದಲಿತ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ ಅವರೊಬ್ಬರಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಈ ದೇಶದಲ್ಲಿ ಆಗಿರುವಂತ ಇಂತಹ ಒಂದು ನಕ್ಕಲಿ ದಂಧೆ ಬಡ್ಡಿ ದಂಧೆ ಕೊಳೆ ಆಗಬೇಕು ಪ್ರತಿಯೊಬ್ಬರು ನಿದ್ದೆಯಿಂದ ಮನೆಯಲ್ಲಿ ಇರುವ ಮಾಡ್ಬೇಕಾಗಿ ಎಲ್ಲರನ್ನ ಕೇಳ್ಕೊಳ್ತಾ ಅದ್ರ ಇನ್ನೊಂದು ತಿರುಗಾ ಇನ್ನು ಇದು ಮಾಡ್ತಾ ಇರೋದು ವಾರ ಬಡ್ಡಿ ವಾರ ಕೆಲಸ ಮಾಡ್ತಾ ಇದ್ದಾರೆ ಮತ್ ಇನ್ನೊಂದು ಎಲ್ ಐ ಸಿ ಅಂತ ಮಾಡ್ತಾ ಇದ್ದಾರೆ ಏನಾದ್ರು ಸತ್ತರೆ ನಮಗೆ ದುಡ್ಡು ಮಾಡ್ಲಿಕ್ಕೆ ದುಡ್ಡು ನಾವು ಅದನ್ನು ಆ ಇನ್ಶೂರ್ ಮೂಲಕ ಪಡ್ಕೊಳ್ತೀವಿ ಅಂತ ಹೇಳಿ ಆತ್ ಅದ್ರಲ್ಲೊಂದು ದಂಧೆ ಯಾವ ರೀತಿಯಲ್ಲಿ ದಂಧೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಹತ್ ಸಾವಿರ ರೂಪಾಯಿ ಒಂದು ಇನ್ಶೂರ್ ಮಾಡಿದ್ರೆ ಹತ್ತ್ ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಹತ್ ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಬಾಂಡ್ ಕೊಡ್ತಾ ಇಲ್ಲ ಮುನ್ನೆ ಬಾಂಡ್ ಚೆಕ್ ಮಾಡುವಾಗ ಯಾವ್ದಂಡ ಯಾವ್ದ್ರಲ್ಲಿ ಯಾವ್ದು ಸ್ಟ್ರಮರ್ ಓಪನ್ ಆಗ್ತಾ ಇಲ್ಲ ಅಂತೇಳಿ ಅದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಉಡುಪಿಯಲ್ಲಿ ಹೋಗಿ ಅಂತ ಹೇಳ್ತಾರೆ ಈ ರೀತಿಯಲ್ಲಿ ಒಂದು ದಂಧೆ ಆಗ್ತಾ ಇದೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ಕಮಿಷನ್ ಇದೆ ಅವರಿಗೆ ಎಲ್ಲಾ ಕಡೆಯಿಂದ ತಿಂದಾಕ್ತಾ ಇದಾರೆ ಇಂತ ಒಂದು ನಕ್ಕಲಿ ದಂಧೆ ಬಡ್ಡಿ ದಂಧೆ ಕೊಳೆಯಬೇಕು ಪ್ರತಿಯೊಬ್ರು ನಿದ್ದೆಯಿಂದ ಮನೆಯಲ್ಲಿ ಎಲ್ಲರೂ ಎಲ್ಲರನ್ನ ಕೇಳ್ಕೊಳ್ತಾ ಅದ್ರ ಇನ್ನೊಂದು ತಿಳಿಗ ಇನ್ನು ಇದು ಮಾಡ್ತಾ ಇರೋದು ವಾರ ಬಡ್ಡಿ ವಾರ ಕಲಸ ಮಾಡ್ತಾ ಇದ್ದಾರೆ ಮತ್ತಿ ಇನ್ನೊಂದು ಎಲ್ ಐ ಸಿ ಅಂತ ಮಾಡ್ತಾ ಇದಾರೆ ಏನಾದ್ರು ಸತ್ತರೆ ನಮಗೆ ದುಡ್ಡು ಮಾಡ್ಲಿಕ್ಕೆ ದುಡ್ಡು ನಾವು ಅದನ್ನು ಆ ಇನ್ಶೂರ್ ಮೂಲಕ ಪಡ್ಕೊಳ್ತೀವಿ ಅಂತ ಹೇಳಿ ಅದರಲ್ಲೊಂದು ದಂಧೆ ಯಾವ ರೀತಿಯಲ್ಲಿ ದಂಧೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಒಂದು ಇನ್ಶೂರ್ ಮಾಡಿದರೆ ಹತ್ತು ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಹತ್ ಸಾವಿರಕ್ಕೂ ಬಡ್ಡಿ ಆಗ್ತಾ ಇದಾರೆ ಬಾಂಡ್ ಕೊಡ್ತಾ ಇಲ್ಲ ಮುನ್ನೆ ಬಾಂಡ್ ಚೆಕ್ ಮಾಡುವಾಗ ಯಾವ್ದೇ ಯಾವ್ದ್ರಲ್ಲಿ ಯಾವ್ದು ಸ್ಟ್ರಮರ್ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿ ಅದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಉಡುಪಿಯಲ್ಲಿ ಹೋಗಿ ಅಂತ ಹೇಳ್ತಾರೆ ಈ ರೀತಿಯಲ್ಲಿ ಒಂದು ದಂಧೆ ಆಗ್ತಾ ಇದೆ ಅದ್ರಲ್ಲಿ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ಕಮಿಷನ್ ಇದೆ ಅವರಿಗೆ ಎಲ್ಲಾ ಕಡೆಯಿಂದ ತಿಂದಾಕ್ತಾ ಇದ್ದಾರೆ ಮತ್ತೆ ಇವಾಗ ದುಡ್ಡು ಕಟ್ಟದ ಇವರು ರೌಡಿ ಸಹ ಮಾಡ್ತಾ ಇರೋದು ರೌಡಿಯನ್ನು ಕಳಿಸ್ತಾ ಇರೋದು ಇವಾಗ ನಿಮಗೆ ಗೊತ್ತಿರೋ ಎಲ್ಲೋರು ಇದೇ ತರನೇ ಆತ್ಮಹತ್ಯೆ ಮಾಡ್ತೀವಿ ಅಂತ ಹೇಳುವ ಮನೆಗೆ ಹೋಗಿಲ್ಲ ಅವ್ರಿಗೆ ಒಂದು ಸಾಂತ್ವನ ಅಂತ ನಾವು ರವೀಂದ್ರರು ಆ ಸಂತೋಷ ನಾವು ನಾವು ಹೋಗುವಾಗ ನಮ್ಮ ಮೇಲೆ ಅಟ್ಯಾಕ್ ಆಗಿರೋದು ಎಲ್ಲೋರು ದೇವಸ್ಥಾನ ಅದೇ ರೀತಿ ರೌಡಿ ಸಮಿತಿ ಅಟ್ಯಾಚ್ ಮಾಡ್ತಾ ಇದಾರೆ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಇಟ್ಟುಬಿಟ್ಟು ಇವರು ದಮಕಿ ಹಾಕ್ತಾರೆ ಮತ್ತೆ ಇನ್ನೊಂದು ಈ ಎಸ್ ಕೆ ಡಿ ಆರ್ ಡಿ ಪಿ ಹಾಗೂ ಎಸ್ ಕೆ ಡಿ ಪಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಎಲ್ಲಾದ್ರೂ ಒಂದು ಪ್ರೋಗ್ರಾಮ್ ಮಾಡಿ ಯಾವ್ದೇ ಗ್ರಾಮದಾಗ್ಲಿ ಯಾವುದೇ ತಾಲೂಕಲ್ಲಿ ಮಾಡ್ಲಿ ಅಲ್ಲಿ ಪೊಲೀಸ್ ಅಧಿಕಾರಿಯನ್ನು ಯಾವ್ದ ಅವರಿಗೆ ಸಂಬಂಧಪಟ್ಟ ಪಟ್ಟ ಕರೆಸಿ ಒಂದು ಸಭೆ ಮಾಡಿ ಒಂದು ಸ್ಪೀಚ್ ಮಾಡಿ ಅವ್ರಿಗೆ ಒಂದು ಹೂವು ಹಾಕಿ ಕಳ್ಸೋ ಕಳ್ಸ ಕಳಿಸೋ ಕಳಿಸೋನ್ ಇವರು ಮಾಡ್ತಾರೆ ಇದು ಇವರ ದೊಡ್ಡ ದಂಧೆ ಮಂತ್ರಿ ಕರೆಸೋದು ಅವರ ಬಾಯಿಂದ ಚೆನ್ನಾಗಿ ಮಾಡಿಸ್ತಾರೆ ಅಂತ ಹೇಳೋದು ಜನರಿಗೆ ಹಾವು ಚೆನ್ನಾಗಿದೆ ಅಂತ ಹೇಳ್ತೀವಲ್ಲ ಈ ರೀತಿಯಲ್ಲಿ ಒಂದು ದಂಧೆ ನಡೀತಾ ಇದೆ ಕರ್ನಾಟಕ ರಾಜ್ಯದ ಜನತೆ ಹೇಳ್ತಾ ಇದೀವಿ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ ಇನ್ನಾದ್ರೂ ನಮ್ಮ ಜನರು ಉಳಿಸೋ ಕೆಲಸ ಮಾಡಿ ಅಂತ ಈ ಮೂಲಕ ಎಲ್ಲಾರು ಕೇಳ್ಕೋದಿ ಮತ್ತೆ ಮಾಧ್ಯಮಿತರು ಕೇಳ್ತಾ ಇದೀವಿ ಇದಕ್ಕೆ ಇದರಿಂದ ಹೋಗಿ ಪ್ರತಿಯೊಂದು ಕಡೆಯಲ್ಲಿ ನಾವು ಸರ್ವೆ ಮಾಡಿ ಆಗಿದೆ ಏನಾಗಿದೆ ಎಷ್ಟು ಕೋಟಿ ಆಗಿದೆ ಎಲ್ಲವನ್ನೂ ಸರ್ವೆ ಮಾಡಿ ಅಂತ ಹೇಳ್ತೀವಿ ಮತ್ತೆ ಕೆಲವೊಂದು ಮಾಧ್ಯಮವರು ಮೈಕ್ರೋ ಫೈನಾನ್ಸ್ ಅಂತ ಆಗ್ತಾ ಇದಾರೆ ಏನಕ್ಕೆ ಸ್ವಾಮಿ ಅಲ್ಲಿ ಐ ಆರ್ ಹಾಕಿಲ್ವಾ ಅಲ್ಲಿ ದೂರು ಕೊಟ್ಟರು ಹಾಕಿಲ್ವಾ ಇಲ್ಲ ಇಷ್ಟೆಲ್ಲ ಸುದ್ದಿ ಆಗ್ತಾ ಇದೆ ಅಲ್ಲ ಇನ್ನು ಮೈಕ್ರೋ ಫೈನಾನ್ಸ್ ಬೇಕಾ ನಿಮಗೆ ಧರ್ಮಸ್ಥಳ ಅಂತ ಹೇಳಿ ಭಯ ಬಿಡ್ತಾ ಇದ್ದೀರಾ ಏನೋ ಅಜ್ಜ ಅವರ ಕಾಲಿಗೆ ಹೋಗಿ ಅಡ್ಡ ಬೀಳ್ಬೇಕಾ ನೀವು ಇನ್ನೂ ಹೆಚ್ಚೆನ್ಕೊಳ್ರಿ ನೀವಲ್ಲ ಹೆಚ್ಚಿದ ಕೆಲಸ ಮಾಡಿ ನಿಯತ್ತಾಗಿ ಮಾಡಿ ಏನೋ ನಮ್ಮ ಮಾಧ್ಯಮ ಮಿತ್ರ ಒಂದು ಗೌರವ ಕೊಡ್ತಾ ಅದು ಉಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ನಾವು ನಿಮ್ಮಲ್ಲಿ ವಿನ್ಸಿಕೊಳ್ತಾ ಇದ್ದೀವಿ